ಅವರಿಬ್ಬರ basically they both are very good actors. So ನಾವು ಕ್ಯಾಸ್ಟ್ ಮಾಡಿದ್ದೆ ಆ ಒಂದು ಉದ್ದೇಶದಿಂದ. ತುಂಬ ಪರ್ಫಾರ್ಮೆನ್ಸ್ ಓರಿಯೆಂಟೆಡ್ ಪಾತ್ರಗಳು. ಸೊ ಹಾಗಾಗಿ ಇಬ್ಬರದ್ದು ಕೆಮಿಸ್ಟ್ರಿ ಚೆನ್ನಾಗಿದೆ, ಅವ್ರ ಪಾತ್ರ ಚೆನ್ನಾಗಿದೆ, ಪರ್ಫಾರ್ಮೆನ್ಸ್ ಚೆನ್ನಾಗಿದೆ, ಪ್ರೆಸೆನ್ಸ್ ಚೆನ್ನಾಗಿದೆ.
ಬೇರೆ ಯಾವಾಗ ರಿಲೀಸ್ ಪ್ಲಾನ್ ಮಾಡ್ಕೊಂಡಿದ್ದೀರಾ?
ಜೂನ್ ಬರಬೇಕು ಅನ್ನೋ ಹಠದಲ್ಲಿ ಕೆಲಸ ಮಾಡ್ತಾ ಇದ್ದೀನಿ. ಸೊ ನಮ್ಮ ಇಚ್ಛೆ, ಆಮೇಲೆ ಅದು ಸ್ವಲ್ಪ ನೇಚರ್ ಸಪೋರ್ಟ್ ಮಾಡಬೇಕು, ಮಳೆ ಗಿಳೆ ಎಲ್ಲ ನೋಡಿ ಮೇ 30ಕ್ಕೆ ಕಾಪಿ ರೆಡಿ ಆಗುತ್ತೆ. ಸೊ ಆಲ್ರೆಡಿ ರೀ ರೆಕಾರ್ಡಿಂಗ್ ಶುರು ಆಗಿದೆ, ಡಬ್ಬಿಂಗ್ ಶುರು ಆಗಿದೆ, CG ವರ್ಕ್ಗಳು ಶುರು ಆಗಿದೆ, ಎಲ್ಲ ಪ್ಯಾರಲಾಗಿ ಮಾಡ್ತಾ ಇದ್ದೀವಿ. ಸೊ ಹಾಗಾಗಿ ಭಾಳ ಬೇಗ ಕಾಪಿ ಬರುತ್ತೆ. ಸೊ ರಿಲೀಸ್ ಪ್ಲ್ಯಾನು ಪ್ರೊಡ್ಯೂಸರು ಮತ್ತು ಡಿಸ್ಟ್ರಿಬ್ಯೂಟರ್ ಸೇರ್ಕೊಂಡು ಪ್ಲ್ಯಾನ್ ಮಾಡ್ತಾರೆ. ಸೊ ಆ ಆಟಕ್ಕೆ ನಾನು ಕಿಟ್ಟಪ್ಪ ಇಲ್ಲ. ಸೊ they decide.
Sir,
ಅಲ್ಲ, ಯುವಕರು ಕಾಡುತ್ತಾ ಅಂತಂದ್ರೆ ನಾವೇ ಮಾಡಿಟ್ಟಿರೋ ಕೃತಿ ಅಲ್ವಾ? ಇದ್ದೇ ಇರುತ್ತೆ.
ಅದು ಬೆಳಿಗ್ಗೆ ಎದ್ದ ತಕ್ಷಣ ಕ್ಲಾಪ್ ಮಾಡಿ ಇಡ್ತೀವಲ್ಲ, ಸಂಜು ವೆಡ್ಸ್ ಗೀತಾ ಭಾಗ 2 ಅಂತ, ಅಲ್ಲೇ ಕಾಡಕ್ಕೆ ಶುರು ಮಾಡ್ಬಿಡುತ್ತೆ. ಆಮೇಲೆ ಇನ್ನೊಂದು ಈ ಕಿಟ್ಟಪ್ಪ ಬ್ಯೂಟಿ ಅನ್ನೋ ಶಾರ್ಟ್ ಇದೆಯಲ್ಲ, ಅದು ತೆಗೆದಾಗೆಲ್ಲ ಅದು ಕಾಡುತ್ತೆ. ಸೊ ಅದೇ ಅದರ ಕನೆಕ್ಷನು, ಅದರ ಎಮೋಷನು ನನ್ನ ಜೊತೆ ತುಂಬ ಇರೋದ್ರಿಂದ it always ಕಾಡುತ್ತೆ.
ಒಂದು ದೊಡ್ಡ ಸಕ್ಸಸ್ ಕೊಡ್ಬೋದು ಸಿನಿಮಾ.
ಆಮೇಲೆ ಸಂಜು ಮತ್ತು ಗೀತಾ ಹಾಡನ್ನು, ಸಂಜು ಮತ್ತು ಗೀತಾ ಈ ಹಾಡು ಹೆಂಗ್ ಬರುತ್ತೆ ಈ ಸಿನಿಮಾದಲ್ಲಿ ಅನ್ನೋ ಒಂದು ಕುತೂಹಲ, ಅದನ್ನ ಕೂಡ ಬಳಸ್ತಾ ಇದ್ದಾರೆ
ನಿರ್ಮಾಪಕ ಅದು ಮಾಡೋದಕ್ಕೆ ಇನ್ಸ್ಪಿರೇಷನ್ ಏನು ಅಂತ ಅಂದ್ರೆ, ಏನಾದ್ರು ಆರ್ಟಿಕಲ್ ಓದಿದ್ರಾ, ನಿಮ್ಗೆ ಹತ್ರದವ್ರು ಯಾರಾದ್ರು ಗೊತ್ತಿರೋರು ಇದ್ರ, ಹೇಗೆ ಅಂತ?
ನಿರ್ಮಾಪಕ. ಅಂದ್ರೆ ಅಲ್ಲ, ಶಿಡ್ಲಘಟ್ಟ ನನಗೆ ಬಹಳ ಪರಿಚಿತವಾದದ್ದು. ಯಾಕೆಂತಂದ್ರೆ ನನ್ನ ಸ್ನೇಹಿತರು ಸುಮಾರು ಜನ ಇದ್ದಾರೆ. So R Chandra is my very good friend director, ಜೊತೆಗೆ ಚಿದಾನಂದ ತುಂಬ ತುಂಬ ಜನ ಫ್ರೆಂಡ್ಸ್ ಇದ್ದಾರೆ. ಸೊ ಅಲ್ಲಿ ಹೋದಾಗ ಅವ್ರು ಹೇಳೋ ಕಥೆಗಳನ್ನ ಕೇಳಿ ನನ್ನ ಯಾವಾಗ ಹಾಂಟ್ ಮಾಡೋದು. ಸೊ ನಾವು ಒಂದು ಆರ್ಟಿಫಿಷಿಯಲ್ ಲವ್ ಸ್ಟೋರಿ ಮಾಡೋದಕ್ಕಿಂತ, ಒಂದು ಇಮ್ಯಾಜಿನರಿ ಲವ್ ಸ್ಟೋರಿ ಮಾಡೋದಕ್ಕಿಂತ ನಮ್ಮ ಮಣ್ಣಿನ ಕತೆ ಮಾಡಬೇಕು ಅನ್ನೋದು ಈ ಸಾರಿ ಹೋರಾಟ. ಇದನ್ನು ಸಂಜು ವೆಡ್ಸ್ ಗೀತಾ ಭಾಗ 2 ಅಳವಡಿಸ್ಬೇಕು, ಈ ಥರದ ಕತೆ ಮಾಡಬೇಕು ಅಂತ ಪ್ಲ್ಯಾನ್ ಮಾಡಿ. ಸೊ ಆ ಕತೆನ ಆಯ್ಕೆ ಮಾಡಿದ್ವಿ. And that is very big revolutionary.
ಇದು ಕಮರ್ಷಿಯಲ್ ಸಿನಿಮಾದ ಜೊತೆಗೆ ನೀವು ಹೇಳ್ದಂಗೆ ಒಂದಷ್ಟು ಮನೋವಿಕಾಸದ ಕುರಿತಾದ ಅಂಶಗಳಿರೋದ್ರಿಂದ ಬಹುಶಃ ಸಿನಿಮಾ ರಿಲೀಸ್ ಆದ್ಮೇಲೆ ಸರ್ಕಾರದ ಗಮನಕ್ಕೆ ಹೋಗಿ ಕೈಗಾರಿಕಾ ಸಚಿವರು ಇರ್ಬೋದು ಅಥವಾ ಅಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವರು ಇರ್ಬೋದು, ಗೌರ್ಮೆಂಟ್ ಎಚ್ಚೆತ್ಕೊಳ್ಳುತ್ತೆ ಅನ್ನೋ ಭರವಸೆ ಇದೆಯಾ ಸರ್?
ಅಲ್ಲ, ಖಂಡಿತವಾಗಿ ನಮ್ಮ ಧರ್ಮ ಏನು, ಒಬ್ಬ ಹ್ಯೂಮನ್ ಬೀಯಿಂಗ್, ಒಬ್ಬ ಮನುಷ್ಯತ್ವ ಇರುವಂಥ ಒಬ್ಬ ಮನುಷ್ಯನಾಗಿ, ಒಬ್ಬ ಒಂದು ರೆಸ್ಪಾನ್ಸಿಬಲ್ ಆ ಡೈರೆಕ್ಟರ್ ಆಗಿ, ಪ್ರೊಡ್ಯೂಸರ್ ಆಗಿ, ಹೀರೋ ಆಗಿ, ಟೀಮ್ ಆಗಿ ನಮ್ಮ ಕೆಲಸನ ನಾವು ಮಾಡ್ತಾ ಇದ್ದೀವಿ. ಇದು ಎಷ್ಟರ ಮಟ್ಟಿಗೆ ರಿಸಲ್ಟ್ ಕೊಡುತ್ತೆ, okay, I leave it to that. So ಇದರ ಪರಿಣಾಮ ಅಂತೂ ಇಲ್ಲಿಗಿದೆ. ನಮ್ಮ ಮಣ್ಣಿನ ಜನ ಅವರ ಬಣ್ಣಕ್ಕೆ, ಅವರ ನೋವಿಗೆ, ಅವರ ಪ್ರಾಣಕ್ಕೆ ಬೆಲೆ ಇಲ್ಲದೆ ಒದ್ದಾಡ್ತಿರುವಂಥ ಒಂದು ಸ್ಥಿತಿ ಇದೆ ಅನ್ನೋದನ್ನು ನಾವು ಮನವರಿಕೆ ಮಾಡಿಕೊಡ್ತೀವಿ. ಮಿಕ್ಕಿದ್ದು ಅವ್ರಿಗೆ ಬಿಟ್ಟಿದ್ದು, ನಮ್ಮ ಜನಕ್ಕೆ ಒಳ್ಳೇದಾಗಲಿ ಅನ್ನೋದು ನಮ್ಮ.
ಕಿಟ್ಟಪ್ಪ ಸರ್, ನಿಮ್ಗೆ ರೇಷ್ಮೆ ಬಗ್ಗೆ ಎಷ್ಟು ಗೊತ್ತು?
ಅಲ್ಲ ಇದು.
ಅಲ್ಲ, ಜನರಲ್ ಆಗಿ ಕೇಳಿದ್ದು.
ಈ ವಿಶೇಷ ಏಜ್ ಮೇಲೆ ನಮಗೇನು ಗೊತ್ತಿಲ್ಲ. ನಮ್ಮೂರೊಳಗಡೆನೂ ಚಾಕಿ ಅಂತಿತ್ತು, ಸದ್ಯಕ್ಕೆ ಹಾಕಿರ್ತಿದ್ರು, ಹುಳುಗಳು ಇರ್ತಾ ಇತ್ತು. ನಾವು ರಾಮನಗರ ಈ ಮಾರ್ಕೆಟ್ ನಾನು ನೋಡೇ ಇರಲಿಲ್ಲ ಸಿಕ್ಕಾಪಟ್ಟೆ. ಫಸ್ಟ್ ಮೊನ್ನೆ ಹೋಗಿ ನೋಡಿದಾಗ ತುಂಬಾ ಎಕ್ಸೈಟಿಂಗ್ ಆಗಿದೆ, ತುಂಬಾ ಜೋರಾಗಿದೆ. ಅಲ್ಲಿ ಜನಗಳ ಕಷ್ಟ ನೋವು ಅದನ್ನೆಲ್ಲ ತುಂಬ ಚೆನ್ನಾಗಿ ಸ್ಟಡಿ ಮಾಡಿ ಅಷ್ಟೇ.
ಇದೆ ಸರ್, ನಾನು ಹಿಂದೆ ನೋಡಿ.